ಶ್ರೀ ಕ್ಷೇತ್ರ ಧರ್ಮಸ್ಥಳ ಹಾಗೂ ಪೂಜ್ಯ ಧರ್ಮಾಧಿಕಾರಿಗಳು ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಮೇಲೆ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಡುತ್ತಿರುವ ವಿಡಿಯೋಗಳು ಹಾಗೂ ಹಿಂದೂಗಳ ಪವಿತ್ರ ಶ್ರದ್ಧಾ ಕೇಂದ್ರವಾದ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಶ್ರೀ ಮಂಜುನಾಥ ಸ್ವಾಮಿಯ ದೇವಾಲಯವನ್ನು ಗುರಿಯಾಗಿರಿಸಿಕೊಂಡು ಕೆಲವು ಸಾಮಾಜಿಕ ಘಾತುಕ ವ್ಯಕ್ತಿಗಳು ಕ್ಷೇತ್ರದ ಪಾವಿತ್ರ್ಯತೆಗೆ ಹಾಗೂ ಪರಮಪೂಜ್ಯರ ಮತ್ತು ಅವರ ಕುಟುಂಬದವರ ಘನತೆಗೆ ಧಕ್ಕೆ ತರುವಂತಹ ಕೆಲಸಗಳನ್ನು ಮಾಡುತ್ತಿರುವ ಹಿನ್ನೆಲೆಯಲ್ಲಿ ಇಂದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಭಕ್ತಾಭಿಮಾನಿಗಳ ವೇದಿಕೆ ಉತ್ತರ ಕನ್ನಡ ಅವರ ನೇತೃತ್ವದಲ್ಲಿ ಜನಾಗ್ರಹ ಸಭೆ ನಡೆಯಿತು. karwar ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂಭಾಗದಲ್ಲಿ ನಡೆದ ಈ ಸಭೆಯಲ್ಲಿ ಶ್ರೀ ಕ್ಷೇತ್ರದ ಶ್ರೀ ಮಂಜುನಾಥ ಸ್ವಾಮಿಯ ದೇವಾಲಯ ಹಾಗೂ ಪೂಜ್ಯ ಶ್ರೀ ಹೆಗ್ಗಡೆ ಕುಟುಂಬಕ್ಕೆ ಕಳಂಕ ತರಲು ಒಳಸಂಚು ನಡೆಸುತ್ತಿರುವವರ ವಿರುದ್ಧ ಸೂಕ್ತ ತನಿಖೆ ನಡೆಸಿ ಕ್ರಮ ಕೈಗೊಳ್ಳಬೇಕೆಂದು ಜಿಲ್ಲೆಯಲ್ಲಿರುವ ಭಕ್ತಾಭಿಮಾನಿಗಳು ಮಾನ್ಯ ಜಿಲ್ಲಾಧಿಕಾರಿಯವರಲ್ಲಿ ಮನವಿ ನೀಡಿದರು. ಜನಾಂದೋಲನಕ್ಕೆ ಬಂದ ಎಲ್ಲ ಗಣ್ಯರು ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಹಾಗೂ ಹಿಂದೂಗಳ ಆರಾಧ್ಯ ದೈವ ಶ್ರೀ ಮಂಜುನಾಥ ಸ್ವಾಮಿಯ ವಿರುದ್ಧ ಮಾತನಾಡುವವರ ಬಗ್ಗೆ ಆಕ್ರೋಶ ಪಡಿಸಿದ್ದು ಹೀಗೆ.
ಅನಾವಶ್ಯಕವಾಗಿ ಪ್ರತಿದಿನ ನಮಗೆ ಎಪಿಸೋಡ್, ಪ್ರತಿದಿನ ಇವತ್ತು ಕ್ಷೇತ್ರದ ಬಗ್ಗೆ ಎಪಿಸೋಡ್ ಹನ್ನೆರಡು ಹದಿಮೂರು ದಿನಗಳಿಂದ ನೋಡ್ತಿದ್ದೇವೆ. ಪ್ರತಿದಿನ ಒಂದಲ್ಲ ಒಂದು ರೀತಿಯಲ್ಲಿ ಅಲ್ಲಿಯ ನಂಬಿಕೆಯನ್ನು ಹಾಳು ಮಾಡುವಂಥದ್ದು, ಅಲ್ಲಿ ಪೂಜ್ಯರ ಅವಹೇಳನ ಮಾಡುವಂಥದ್ದು, ಪ್ರತಿ ಇದೇ ಮಾಡ್ತಿರುವಂಥದ್ದು. ಏನು ತನಿಖೆ ಆಗಬೇಕು, ಇವರು ಹೋರಾಟ ಮಾಡಿದರು ಸೌಜನ್ಯಗೆ ನ್ಯಾಯ ಸಿಗಬೇಕು ಅನ್ನೋ ದೃಷ್ಟಿಕೋನದಲ್ಲಿ ನಾವೆಲ್ಲರೂ ಬೆಂಬಲ ಕೊಟ್ಟಿದ್ವಿ. ಯಾಕಂದ್ರೆ ಒಂದು ಹೆಣ್ಣು ಮಗುವಿನ ಅತ್ಯಾಚಾರ ಆಗಿದೆ, ಅವಳ ಕೊಲೆ ಆಗಿದೆ. ಆ ರೀತಿಯ ಕೃತ್ಯಗಳು ಧರ್ಮಸ್ಥಳ ಹೇಳಲ್ಲ, ಎಲ್ಲೂ ನಡೀಬಾರ್ದು ಆ ರೀತಿಯ ಕೃತ್ಯಗಳು. ಆ ರೀತಿಯ ಕೃತ್ಯಗಳು ನಡೆದಾಗ ಅದು ಸರಿ ಹೋಗಬೇಕು, ಆ ಆರೋಪಿಗೆ ಶಿಕ್ಷೆ ಆಗಬೇಕು ಅನ್ನೋ ದೃಷ್ಟಿಕೋನದಲ್ಲಿ ನಾವು ಸಮೇತ ಬೆಂಬಲ ಕೊಟ್ಟಿದ್ವಿ. ಕೇವಲ ಧರ್ಮಸ್ಥಳ ಮಾತ್ರ ಅಲ್ಲ, ಎಲ್ಲೆಲ್ಲ ಆಗಿದೆ ಈ ಪ್ರಕರಣಗಳು. ಕೇವಲ ಧರ್ಮಸ್ಥಳವನ್ನ ಮಾತ್ರ ಯಾಕೆ ಟಾರ್ಗೆಟ್ ಮಾಡ್ತಿರುವಂಥದ್ದು ನಾವು ಪ್ರಶ್ನೆ ಮಾಡಬೇಕಲ್ವ ಇವತ್ತು ಭಕ್ತರು. ಕೇವಲ ಧರ್ಮಸ್ಥಳ ಮಾತ್ರ ಎಷ್ಟು ಕರ್ನಾಟಕದ ಯಾವ್ಯಾವ ಭಾಗದಲ್ಲಿ ಪ್ರತಿ ವರ್ಷಕ್ಕೆ ಎಷ್ಟು ಅತ್ಯಾಚಾರ ಪ್ರಕರಣಗಳು, ಕೊಲೆ ಪ್ರಕರಣಗಳು ನಡೀತಾ ಇದೆ, ಅದ್ಯಾವುದು ಕಾಣೋದಿಲ್ಲ. ಹಾಗಾದ್ರೆ ನಿಮಗೆ?
ಏನು ಪರಮ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರ ಮೇಲೆ, ಧರ್ಮಸ್ಥಳದ ಕ್ಷೇತ್ರದ ಮೇಲೆ ಮಾಡ್ತಿರುವಂತ ಈ ಆಪಾದನೆ ಕೇವಲ ಅವರಿಬ್ಬರ ಮೇಲೆ ಅಲ್ಲ, ಇದು ಇಡೀ ನಮ್ಮ ಕರ್ನಾಟಕದ, ಇಡೀ ದೇಶದ ಹಿಂದೂ ಸನಾತನ ಸಮಾಜದ ಮೇಲೆ ಆಗ್ತಾ ಇದೆ ಈ ಆಪಾದನೆ. ನಾವು ಸಹಿಸಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಇದನ್ನ. ಮುಂದಿನ ದಿನಗಳಲ್ಲಿ ಅವರನ್ನು ಈಗಲೇ ಒದ್ದು ಒಳಗೆ ಹಾಕಿ ತನಿಖೆ ಒಳಪಡಿಸಿ. ನಿಮ್ಗೆ ಗೊತ್ತಿದೆ, ಪೊಲೀಸರ ಭಾಷೆಯಲ್ಲಿ ಒದ್ದು ಒಳಗೆ ಹಾಕಿದ್ರೆ ಎಂತ ಸತ್ಯನಾರು ಹೊರಗೆ ಬರ್ತದೆ. ಹೊರಗಾಕ್ಸಿ ಅವರ ಬಾಯಿಂದ ಸತ್ಯನ. ತಿಮರೋಡಿ ಮಹೇಶ್ ಶೆಟ್ಟಿಗೆ ಅರವತ್ತೇಳು ಲಕ್ಷ, ನಲವತ್ತೊಂದು ಲಕ್ಷ, ನಲವತ್ತೊಂದು ಲಕ್ಷ ಹೀಗೆ ಕೋಟ್ಯಾಂತರ ರೂಪಾಯಿ ಅವನ ಅಕೌಂಟಿಗೆ ಜಮಾ ಆಗಿದೆ. ಎಲ್ಲಿಂದ ಬಂತು ನೋಡ್ರಿ, ಯಾಕೆ ಬಂತು ನೋಡ್ರಿ ಅದು. ಜೊತೆಗೆ ಒಬ್ಬ ತಮಿಳುನಾಡಿನ ಎಂ ಪಿ ನಮ್ಮ ಸನಾತನ ಧರ್ಮ ದರಿದ್ರ ಧರ್ಮ ಅಂತ ಹೇಳ್ತಾನೆ. ಅವನು ಬಂದು ಇಲ್ಲಿ ಧರ್ಮಸ್ಥಳದಲ್ಲಿ ಈಗಾಗಲೇ ಒಂದು ನಾಲ್ಕು ತಿಂಗಳಿಂದ ಕೆಲವು ಕಡೆ ಅಲ್ಲಲ್ಲಿ ಕಾರ್ನರ್ ಬೈಠಕನ್ನ ಮಾಡಿ ನಮ್ಮ ಧರ್ಮದ ವಿರುದ್ಧ ದಂಗೆ ಏಳುವಂತಹ ಒಂದು ಮೀಟಿಂಗ್ ಮಾಡಿ ಹೋಗಿದ್ದಾರೆ ಹೇಳುವಂತಹ ಸೂಚನೆ ನಮಗೆ ಸಿಕ್ಕಿದೆ. ಅದ್ರ ವಿರುದ್ಧನೂ ತನಿಖೆ ಆಗಲಿ. ಕಮ್ಯುನಿಸ್ಟ್ರು ಮುಂಚೆ ಅಲ್ಲಿ ಡಿ ಸಿ ಇದ್ರು, ಅಲ್ಲಿ ಎಲ್ಲ ಒಂದು ಆ ಒಂದು ಕಾಂಟ್ಯಾಕ್ಟ್ ಅನ್ನ ಬಳಸ್ಕೊಂಡು ಅಲ್ಲಿ ನಮ್ಮ ವಿರುದ್ಧ ಒಂದು ದಂಗೆ ಏಳುವಂತಹ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದ್ದಾರೆ. ಅವ್ರ ವಿರುದ್ಧನೂ ತನಿಖೆ ಆಗಲಿ, ಅವ್ರನ್ನ ಒಳಗೆ ಹಾಕ್ರಿ. ಹೀಗೆ ನಾವು ಹಿಂದೂಗಳು ಸುಮ್ಮನಿರ್ತೇವೆ ಅಂದ್ರೆ ಹೇಡಿಗಳು ಅಂತ ಅರ್ಥ ಅಲ್ಲ ಸ್ವಾಮಿ. ಎಲ್ಲೋ ಒಂದ್ ಕಡೆ ಕಾನೂನಿಗೆ ಗೌರವ ಕೊಟ್ಟು ಸಮಾಜದ ಸ್ವಾಸ್ಥ್ಯ ಹಾಳಾಗ್ಲಿ ಹಾಳಾಗದೆ ಇರ್ಲಿ ಅಂತ ನಾವು ಸುಮ್ಮನೆ ಇದ್ದೇವೆ ಬಿಟ್ರೆ ನಾವು ದಂಗೆ ಇದ್ರೆ ಇವ್ರು ಯಾರು ನಮಗ್ ತಾಗೋದಿಲ್ಲ. ಆದರೆ ದಂಗೆ ಏಳುವ ಹಾಗೆ ನಮ್ಮನ್ನ ರೊಚ್ಚಿಗೆ ಬಿಸುವಂತಹ ಮಾತುಗಳನ್ನ, ರೊಚ್ಚಿಗೆ ಬಿಸುವಂತಹ ಹೇಳಿಕೆಗಳನ್ನ, ಭಾಷೆಗಳನ್ನ ಅವಳು ಬಳಸ್ತಾ ಇದ್ದಾರೆ ಅವರು. ಅದನ್ನ ನೀವು ಇನ್ನೂ ನೀವು ಎಂಟರ್ಟೈನ್ ಮಾಡಿದ್ರೆ ಸರ್ಕಾರದವರು ಮತ್ತು ಆಡಳಿತ ವ್ಯವಸ್ಥೆ ಮುಂದಿನ ದಿವಸ ಕಾನೂನು ಮತ್ತು ವ್ಯವಸ್ಥೆ ಹಾಳಾಗ್ಲಿಕ್ಕಿದೆ. ಯಾಕೆಂದ್ರೆ ಅವರು ಹಾಳಾಗಬೇಕು ಅಂತಾನೆ ಅವರು ಬಯಸ್ತಾರೆ. ಅದನ್ನ ನೀವು ಪ್ರೋತ್ಸಾಹ ಕೊಟ್ರೆ ಮುಂದಿನ ದಿವಸ ಬಹಳ ಕಷ್ಟ ಆಗ್ಬೋದು ರಾಜ್ಯವನ್ನ ಕಂಟ್ರೋಲ್ ಮಾಡೋದು. ಹಾಗಾಗಿ ಇವತ್ತು ನಾವು ವಿನಂತಿ ಮಾಡ್ಕೋತಾ ಇದ್ದೇವೆ, ಇದು ಒಂದು ಸಾಂಕೇತಿಕವಾದ ಧರಣಿ ನಮ್ಮದು. ಮುಂದಿನ ದಿವಸದಲ್ಲಿ ಇಡೀ ಕರ್ನಾಟಕ ರಾಜ್ಯದ ಮೂಲ ಮೂಲೆಯಲ್ಲಿ ಈ ರೀತಿ ಹೋರಾಟ ಆರಂಭವಾದ್ರೆ ನಿಮಗೆ ಬಹಳ ಕಷ್ಟ ಆಗಬಹುದು. ಇವತ್ತೇ ಅಂತ ಕ್ರಿಮಿನಲ್ಸ್ ಗಳನ್ನ ಒದ್ದು ಒಳಗೆ ಹಾಕಿ, ನಿಮಗೂ ಗೊತ್ತಿದೆ ಅವ್ರು ಕ್ರಿಮಿನಲ್ಸು, ಅವ್ರು ಮಾಡ್ತಿರುವಂತಹ ಆಪಾದನೆಗಳು ಸುಳ್ಳು ಅನ್ನೋ ನಿಮಗೂ ಗೊತ್ತಿದೆ. ಆದ್ರೆ ಇದು ನಾ ಹೇಳಿದ್ಮೇಲೆ ಇವತ್ತು ನಮ್ಮ ಧಾರ್ಮಿಕ ಕೇಂದ್ರಗಳ ಮೇಲೆ, ಮಂದಿರಗಳ ಮೇಲೆ, ಗುಡಿಗಳ ಮೇಲೆ ಅಥವಾ ನಮ್ಮ ಏನು ಸಾಮಾಜಿಕವಾಗಿ ಹೋರಾಟ ಮಾಡ್ತಾರೆ ಹಿಂದೂ ಧರ್ಮದ ಪರವಾಗಿ, ಅವ್ರ ವಿರುದ್ಧವೇ ಹೋರಾಟ ನಡೀತಾ ಇದೆ ಅವ್ರದ್ದು. ಹಾಗಾಗಿ ಇವತ್ತು ನಾವು ಇವತ್ತು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇದ್ದೇವೆ, ಬೇಡ್ಕೊಳ್ತಾ ಇದ್ದೇವೆ, ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ಯಾಕೆ ಅಂತಂದ್ರೆ ಮುಂದಿನ ದಿವಸದಲ್ಲಿ ಇಡೀ ಸಮಾಜ ಚೆನ್ನಾಗಿರ್ಬೇಕು. ನಾವು ಸರ್ವೇ ಜನ ಸುಖಿನೋ ಭವಂತು ಹೇಳಿದಂತ ಸನಾತನ ಧರ್ಮ ನಮ್ಮದು.
ಪೂಜ್ಯರ ಬಗ್ಗೆ, ಆದರೆ ಧರ್ಮಸ್ಥಳ ಶ್ರದ್ಧಾಸ್ಥಾನದ ಬಗ್ಗೆ ಒಂದು ಅವಹೇಳನಕಾರಿ ಒಂದು ಮಾತನ್ನ ಅವರು ಹೇಳಿದ್ದಾರಲ್ಲ, ಅದು ಸರಿಯಾದ ಮಾತಲ್ಲ. ಯಾಕಂದ್ರೆ ಬಹಳ ನೋವು ತಂದಿದೆ ನಮಗೆಲ್ಲರಿಗೆ. ಈಗ ಲಕ್ಷಾಂತರ ಜನರ ಮನೆಯನ್ನ ನಡಿ ನಡೆಸುವಂತ ಒಂದು ಕಾರ್ಯ ನಮ್ಮ ಪೂಜ್ಯರಿಂದ ನಡೀತಾ ಇದೆ. ಆದರೆ ಬಹಳಷ್ಟು ಜನ ಅಭಿಮಾನಿಗಳು ಇದ್ದಾರೆ. ಶ್ರದ್ಧಾ ಸ್ಥಾನದಲ್ಲಿ ಈ ತರ ಆಗ್ತಾ ಇದೆ ಅಂತ ಹೇಳಿದ್ರೆ ನಾ ಹಿಂದೂ ಧರ್ಮದ ಜನರು ಸೌಮ್ಯವಾಗಿದ್ದಾರೆ, ಸುಮ್ಮನಿದ್ದಾರೆ, ಅದನ್ನು ಕಾಯ್ತಾ ಇದ್ದಾರೆ. ಯಾಕೆ ಸತ್ಯ ಎಲ್ಲಿದೆ ಅಂತ ಹೇಳಿ ನೋಡ್ತಾ ಇದ್ದಾರೆ. ಅದನ್ನು ಸತ್ಯ ಒಂದ್ಸರ್ತಿ ಹೊರಗೆ ಬರ್ಲಿ, ಆಮೇಲೆ ನೋಡಿ ಏನಾಗ್ತದೆ ಅಂತ ಹೇಳಿ.
ಏನೋ ಒಂದು ಅಲ್ಲಿಯ ಒಂದು ಬಗ್ಗೆ ಜನಕ್ಕೆಲ್ಲ ಒಂದು ಕುತೂಹಲ ಇತ್ತು, ಧರ್ಮಸ್ಥಳದ ಬಗ್ಗೆ ಏನೋ ಒಂದು ಅಪವಾದನೆ ಬರ್ತಾ ಇದೆ ಅಂತೇಳಿ. ಈಗ ಹದಿಮೂರು ಸ್ಥಳವನ್ನ ಅಧ್ಯಯನ ಮಾಡಿದ್ರು ಕೂಡ ಯಾವುದೇ ಒಂದು ಕೂಲಿನ ಅಳತೆ ಕೂಡ ಆ ಒಂದು ಸಾಕ್ಷ್ಯ ಇಲ್ಲ. ಅದಕ್ಕೆ ಇದು ಎಲ್ಲರಿಗೂ ಒಂದು ನಮ್ಮ ಈ ಭಕ್ತರಿಗೆ, ಇಡೀ ದೇಶಕ್ಕೆ ಕಾಡುವಂತ ಒಂದು ವ್ಯವಸ್ಥೆ. ಇಂಥ ಒಂದು ಯಾವುದೇ ಒಂದು ಕುರುಹು ಇಲ್ದಿದ್ರು ಕೂಡ ಅದನ್ನ ಈ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಮತ್ತೆ ಮತ್ತೆ ಅದರಲ್ಲಿ ಆ ವಿಚಾರ ಮಾಡ್ತಾ ಇರುವಂಥದ್ದು ತುಂಬಾ ನೋವು ಉಂಟು ಮಾಡಿದೆ. ಈ ಭಕ್ತರಿಗೆಲ್ಲ ಒಂದು ಆ ಒಂದು ಅವಕಾಶ ಅಂತ ಹೇಳಿದ್ರೆ ದೇವ ದೇವರಂದೇ ಒಂದು ನಂಬಿಕೆ ಇದೆ ಧರ್ಮಸ್ಥಳದ ಬಗ್ಗೆ. ಇದೊಂದು ಈ ಚುಕ್ಕೆ ಯಾಕಾಯಿತು ಅಂತ ಹೇಳಿ ಕುತೂಹಲ ಇತ್ತು. ಆದ್ರೆ ಯಾವುದೇ ಒಂದು ಸತ್ಯಾಂಶ ಇಲ್ಲ, ತುಂಬಾ ಸುಳ್ಳು ಆಪಾದನೆ ಅಂತ ಹೇಳಿ ಎಲ್ಲರಿಗೂ ಗೊತ್ತಾಗಿದೆ. ಹಾಗಾಗಿ ಈ ಒಂದು ವ್ಯವಸ್ಥೆ ಸುಳ್ಳು ಅಂತ ಹೇಳಿ ಎಲ್ಲರಿಗೂ ನಂಬಿಕೆ ಇದೆ.
ಯಾರೇನೋ ಅವನು ಇವನಂತೆ ಮುಸುಕುದಾರಿ, ಮುಸುಕುದಾರಿ ಯಾಕೆ ಹಾಕ್ಬೇಕು ಅವ್ನು ಮುಸುಕುದಾರಿ? ಯಾಕೆ ಮುಂದೆ ಕಾಣ್ಲಿ ಅವ್ರು ಮುಸುಕುದಾರಿ ಹಾಕೋದಾದ್ರೆ? ಮುಸುಕುದಾರಿ ತೆಕ್ಕೊಂಡು ಅವ್ರಿಗೆ ಚೆನ್ನಾಗಿ ಮಾಡಿ ಜನರಿಗೆ ಗೊತ್ತಾಗ್ಲಿ ಇವ ಯಾರು, ಎಲ್ಲಿ ಕಳ್ಳ ಏನು ಅಂದಿ ಆ ಅಂತ ಒಂದು ಇಟ್ಕೊಂಡು ಅವ್ರು ಮುಸುಕುದಾರಿ ಹಾಕೊಂಡು ಚೆಕ್ ಮಾಡೋದಕ್ಕಿಂತ ಅಲ್ಲಿ ಏನಾಗದೆ ಅಲ್ಲೇ ಪೂರಾ ಬಂದೋಬಸ್ತ್ ಮಾಡ್ತಿದ್ದಾರೆ, ಪೂರಾ ಪೊಲೀಸ್ ಬಂದೋಬಸ್ತ್ ಅದು ಇದು. ಆದ್ರೆ ಇವ್ರಿಗೆ ಮೊದಲು ಗೊತ್ತಾಗ್ತದೆ ಎಲ್ಲಿಗೆ ಸಿಗ್ತದೆ. ಅಲ್ಲಿ ಎಸ್ ಐ ಟಿ ಮಾಡಿ ಏನು ಉಪಯೋಗ ಬಿತ್ತು? ಎಸ್ ಐ ಟಿ ಅವರು ಅದು ತನಿಖೆ ಮಾಡ್ತಿದ್ದಾರೆ, ಮೊದಲು ಹೊರಗೆ ಬೀಳ್ತದೆ, ಪೂರ್ಣ ಯೂಟ್ಯೂಬ್ ನಲ್ಲಿ ಹೊರಗೆ ಬೀಳ್ತದೆ. ಅದು ಕೇರಳ ಯೂಟ್ಯೂಬ್, ತಮಿಳುನಾಡು ಯೂಟ್ಯೂಬ್, ಆ ಶಮೀರ್ ಯೂಟ್ಯೂಬ್ ನಲ್ಲಿ ಏನ್ ನಡೀತೆ ಉಂಟು ಇದೆಲ್ಲ. ಇವಾಗ ಅವರ ಅಷ್ಟು ಎಸ್ ಐ ಟಿ ಅವರು ತನಿಖೆ ಮಾಡುವಾಗ ಹೊರಗೆ ಬೀಳಬಾರ್ದು. ಅಲ್ಲಿ ನಮ್ಮ ಏಷ್ಯಾವರು ಮುಂದಿದ್ದಾರೆ, ಪ್ರತಿಯೊಂದು ಜಿಲ್ಲಾ ಇವರ ಪ್ರಮುಖರು ಮುಂದಿದ್ದಾರೆ. ಆದ್ರೆ ಅದು ಹೊರಗೆ ಬೀಳಬಾರ್ದು. ಇವತ್ತು ಮೊನ್ನೆ ಮೊನ್ನೆ ಗಿರೀಶ್ ಭಟ್ಟನವರು ಯೂಟ್ಯೂಬ್ ನಲ್ಲಿ ನಿನ್ನೆ ನಾನು ನೋಡಿದ್ದೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಚೀತು ಅಂತ ಹೇಳ್ತಿದ್ದಾನೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಚೀತು, ಆ ಎಸ್ ಪಿ ಡಿ ಐ ಜಿಗೆ ಚೀತು ಅಂತಿದ್ದಾನೆ, ಆ ಯೂಟ್ಯೂಬ್ ನಲ್ಲಿ ಓಪನ್ ಹೇಳ್ತಿದ್ದಾನೆ. ಇಂಥ ಇಂಥ ದುಡ್ಡು ತಿಂದಾರೆ ಅವ್ರು ಮಾಡ್ಯಾರೆ, ಯಾಕೆ ಅವ್ರು ಕೇಸ್ ಮಾಡ್ಯಾರೆ? ಮೊನ್ನೆ ಮೊನ್ನೆ ಯೂಟ್ಯೂಬ್ ನಲ್ಲಿ ಪ್ರಕರಣ ಆದಾಗ ಮೊದ್ಲು ನಮ್ಮವ್ರು ಕಂಪ್ಲೀಟ್ ಆಗದೆ, ಅವ್ರು ಕಂಪ್ಲೀಟ್ ಆಗ್ಲಿಲ್ಲ. ಅವ್ರು ಮೊದ್ಲೇ ಅದ್ರ ನಂತರ ಒಂದು ಹದಿನೈ ಹನ್ನೆರಡು ಹದಿಮೂರು ತಾಸು ನಂತರ ಅವ್ರ ಮೇಲೆ ಕಂಪ್ಲೇಂಟ್ ಮಾಡ್ಯಾರೆ. ಯಾವ ತೊಂದರೆ ಇದೆ ಇವತ್ತು ನಾವು ಒಂದು ಡಿಪಾರ್ಟ್ಮೆಂಟ್ನಾಗೂ ಹೇಳ್ಬಹುದು. ಯಾಕಂದ್ರೆ ಇಂಥ ಒಂದು ಯೂಟ್ಯೂಬ್ ನಲ್ಲಿ ಅವ್ನು ಹಾಕಿ ಒದ್ದು ಒಳಗಾಕಿ ಕಡೆಗೆ ನೋಡುವ ಏನಂದಿ ಯೂಟ್ಯೂಬ್ ನಲ್ಲಿ ಸಾಕ್ಷಿ ಸಮೇತ ಅವ್ನ ಬಾಯಲ್ಲಿ ಸಿಗ್ತದೆ ಪ್ರತಿಯೊಂದು. ಅಂತ ಕೆಲಸ ಮಾಡಿ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವ್ರ ಮೇಲೆ ಆಪಾದನೆ ಮಾಡೋ ಇವತ್ತಿಂದೂ ಕಡಿಮೆ ಆಗ್ಬೇಕು. ಇವತ್ತು ನಾವು ಬರೀ ಒಂದು ಪರ್ಸೆಂಟ್ ಬಂದೇವೆ, ಮುಂದೆ ನೂರು ಪರ್ಸೆಂಟ್ ಬಂದು ಇವತ್ತು ಇಲ್ಲಿ ಡಿ ಸಿ ಆಫೀಸ್ ಮುಂದೆ ನಾವು ಸ್ಟ್ರೈಕ್ ಮಾಡ್ತೇವೆ. ಆದಷ್ಟು ಬೇಗ ಇದನ್ನು ಕ್ಲಿಯರ್ ಆಗಬೇಕು. ಅವರ ಆಪಾದನೆ ಇವತ್ತು ಸರ್ಕಾರ ಅದು ಮುಂತೊಳಬೇಕು. ಸರ್ಕಾರದಲ್ಲಿ ಒಬ್ರು ಅಂತ ಹೇಳ್ತಾರೆ, ಇರೋರು ಹೇಳ್ತಾರೆ. ಸರ್ಕಾರ ಜವಾಬ್ದಾರಿ ಏನಿರ್ತದೆ? ಸರ್ಕಾರದ ಒಂದು ಕಾರ್ಯ ಶಾಸನ ಯಾಕೆ ಎಸ್ ಐ ಟಿ ಕೊಟ್ಟಿದ್ರೆ ಕೊಡಿ, ನಿಮ್ಮ ಹತ್ರ ಆಗುದೇ ಎನ್ ಐ ಕೊಡಿ, ಎನ್ ಐ ಮಾಡ್ಲಿ ತನಿಖೆ, ಯಾರ್ಯಾರು ಏನಾಗತ್ತೆ ಎಲ್ಲ ಹೌದು ಎನ್ ಐ ಮಾಡ್ಲಿ. ಯಾಕ ಯಾಕೆ ಇದು ಸುಮ್ಮನೆ ಇರ್ಬೇಕು? ಇವತ್ತು ಏನು ಅಪಾದನೆ ಉಂಟಲ್ಲ ಮಾಡ್ಲೇಬೇಕು, ಮಾಡಿದ್ರೂ ಅಡ್ಡಿಲ್ಲ, ಅದು ಸಾಕ್ಷಿ ಸಮೇತ ಕೊಡಿ. ಒಬ್ಬ ಬಂದ್ಕೊಂಡು ನಾವು ನೂರು ಹೆಣ ಹೋಗ್ದಾನೆ, ಎಲ್ಲ ನೂರು ಹೆಣ ಹೋಗ್ದಾನೆ. ಈಗ ಮತ್ತೊಮ್ಮೆ ಎರಡು ಮಂದಿ ಮುಸುಕುದಾರಿಗೆ ಬಂದಾರೆ, ಮತ್ತೆ ಮತ್ತೆ ಅಲ್ಲಿ ತಾನೇ ಹೋಗ್ದೇನಂದಿ, ಎಲ್ಲೇ ಹೆಣ ಹೋಗ್ದಿದ್ದು? ನೀವು ಹದಿನೈದು ದಿವಸ ಆಯ್ತು, ನಿಮ್ಗೆ ಸಿಕ್ಕಿದೇನು?
ಈ ಮಣ್ಣು ಮಣ್ಣು ಎಲ್ಲೋಯ್ತು ಅಲ್ಲಿ? ಆ ಮಣ್ಣು ತೆಗೆದು ಇವತ್ತು ಇಷ್ಟು ತೊಂದರೆ ಆಗಿ ಎಲ್ಲ ಮಾಡ್ತಿದ್ದಾರೆ ಸರ್ಕಾರ, ಎಸ್ ಐ ಟಿ ಮಾಡ್ತಿದ್ದಾರೆ. ಆದ್ರೂ ನಿಮ್ ಸಮಾಧಾನ ಇಲ್ಲ, ಮತ್ತೇನ್ ಸಮಾಧಾನ ಆಗ್ಬೇಕು ನಿಮ್ಗೆ?
ಒಂದು ಧರ್ಮದ ಮೇಲೆ ಅತ್ಯಾಚಾರ ಅಷ್ಟು ದೊಡ್ಡದ ಇದನ್ನ. ಹಾಗಾದ್ರೆ ಅದು ಹಿಂದೂಗಳು ಇವತ್ತಲ್ಲ, ಹಿಂದೂಗಳ ಮೇಲೆ ಪ್ರಧಾನ ಆಗ್ತಾ ಇದ್ದು ಹಿಂದಿನ ಕಾಲ ಬಂದಿದೆ. ಅದೇ ಒಂದು ಚಟ ಇವ್ರಿಗೆ ಬಂದಿದೆ ಇವತ್ತು. ಹಣಕ್ಕಾಗಿ ಅವರು ಯಾವುದೇ ಒಂದು ಹೇಳ್ತಿರ್ಲಿಕ್ಕೂ ಅದು ಆ ಭಾಷೆ ಬರ್ತಾ ಇವತ್ತು, ಆ ಮಟ್ಟಕ್ಕೆ ಹೋಗ್ಬಿಟ್ಟಿದ್ದಾರೆ ಇವತ್ತು. ದಯವಿಟ್ಟು ಸರ್ಕಾರಕ್ಕೆ ಕೇಳ್ತೇವೆ, ಇದನ್ನ ಇವತ್ತೇ ಬಂದ್ ಮಾಡಿ ಎನ್ ಐ ಟಿ ಕೊಡಿ ಇದನ್ನ. ಅಲ್ಲಿ ನಿಜವಾದ ನಿಮ್ಗೆ ಅಪರಾಧ ಸಿಗ್ತಾರೆ. ಎನ್ ಐ ಇವತ್ತು ನಿಜವಾದ ಒಂದು ನಮ್ಗೆ ಅಪರಾಧಿ, ನಮ್ಗೆ ಅಪರಾಧಿ ಬೇಕು. ಯಾರು ಅಪರಾಧ ಸುಮ್ ಸುಮ್ನೆ ಹೋಗ್ಕೊಂಡು ಒಂದು ಶ್ರದ್ಧಾ ಕೇಂದ್ರ ಮೇಲೆ ನಮ್ಮ ಮೇಲೆ ಭಾವನೆಗಳ ಅದು ಅಡ್ಡ ಬರ್ತಾರೆ. ಅದನ್ನು ಯಾವತ್ತೂ ಹೆಣ್ಮಕ್ಳು ಸಹಿಸ್ತಾ ಇಲ್ಲ. ಇವತ್ತು ಹೆಣ್ಮಕ್ಳು ಎದ್ರೆ ಯಾವುದೇ ಮಟ್ಟಕ್ಕೆ ಹೋಗ್ಬೋದು. ಸಾವಿರಾರು ಮನೆ ಉಳಿಸ್ಲಿಕ್ಕೆ ಇವತ್ತು ಮದ್ಯಪಾನ ವಿರೋಧ ಮಾಡುವಂತ ಇವರಿಗೆ ಒಂದು ಹೆಣ್ಮಗಳ ಒಂದು ಅತ್ಯಾಚಾರ ಅದನ್ನ ಬಿಡ್ತಾರೆ ಅವರು, ಅವರೇ ಮಾಡ್ತಿದ್ರು. ಆದ್ರೆ ಇವತ್ತು ನಮ್ಮ ಶ್ರದ್ಧಾ ಕೇಂದ್ರ ಮೇಲೆ ಧರ್ಮದ ನೆಲೆ, ಯಾಕೆ ಹಿಂದೆಲ್ಲ ನಮ್ಗೆ ಹೋದವಾಗ ಆ ಧರ್ಮದ ದೇವ್ರ ಹೆಸರು ಹೇಳ್ತಾ ಇಲ್ಲ, ದೊಡ್ಡ ದೇವ್ರು ಅಂತ ಹೇಳ್ತಾ ಇದ್ರು. ಅಲ್ಲಿ ಒಂದು ಕಲ್ ತರಲಿಕ್ಕೆ ಮನ್ಸು ಮಾಡ್ತಾ ಇಲ್ಲ. ಅಂತ ಕ್ಷೇತ್ರದ ಮೇಲೆ ಇವತ್ತು ಇಷ್ಟೆಲ್ಲ ಅಪವಾದ ಮಾಡಿದವಾಗ ಇದನ್ನ ಯಾವುದೇ ಕಾರಣ ಹೆಣ್ಮಕ್ಳನ್ನ ತಯಾರಿಲ್ಲ. ನ್ಯಾಯ ಕೊಡಿ ನೀವು, ನ್ಯಾಯ ಅಪರಾಧಿ ಹಿಡೀರಿ ನೀವು ಹಾಕೊಂಡು ಇವರು ಒದ್ದು ಒಳಗೆ ಹಾಕೊಂಡು ಅವ್ರಿಗೆ ಯಾವ ಶಿಕ್ಷೆ ಕೊಟ್ಕೊಂಡು ಅವ್ರನ್ನ ಬಾಯಿ ಬಿಡಿಸಿ ಆವಾಗ ನಿಜವಾದ ಅಪರಾಧಿ ಹೊರಗೆ ಬೀಳ್ತಾನೆ. ದಯಮಾಡಿ ಇದನ್ನು ಇವತ್ತು ಶುರು ಮಾಡ್ಬೇಕಂತಕೊಂಡು ನಾವೆಲ್ಲರೂ ಹೆಣ್ಮಕ್ಳ ಪರವಾಗಿ ಆಗ್ರಹ ಮಾಡ್ತೇವೆ. ಎಲ್ಲರಿಗೂ ನಾನು ಈ ಬಗ್ಗೆ ನಾನು ಎಲ್ಲ ನಾವು ಇವತ್ತು ಇವತ್ತು ಸಾಂಕೇತಿಕ ಮುಂದೆ ನಾವು ಉಪವಾಸ ಸತ್ಯಾಗ್ರಹ ಮಾಡುವಂತ ಸ್ಟೇಜ್ ಬರ್ಬೋದು. ಹೆಣ್ಮಕ್ಳು ಎಲ್ಲಕ್ಕೂ ರೆಡಿಯಾಗಿ ಬಂದವು ಇವತ್ತು ನಾವು.
ಇವತ್ತು ಯಾವುದೇ ಸರ್ಕಾರ ಮಾಡದೆ ಹೋದಂತ ಯೋಜನೆಯನ್ನ, ಬಡವರ ಮೈಯನ್ನ ಕಷ್ಟವನ್ನು ಅರ್ಥ ಮಾಡ್ತಾ ಮಾಡ್ಕೊಳ್ಳದೆ ಆದಂತ ಯಾವುದೇ ಸರ್ಕಾರ ಇದ್ರೂ ಕೂಡ ಅವರೆಲ್ಲರ ಹೆಚ್ಚಿನ ಮಟ್ಟದಲ್ಲಿ ಬಡವರಿಗೆ ಯಾವ ರೀತಿ ನ್ಯಾಯ ಕೊಡಬೇಕು, ಹೆಣ್ಣು ಮಕ್ಕಳಿಗೆ ಯಾವ ರೀತಿ ನ್ಯಾಯ ಕೊಡಬೇಕು, ಬಡವರ ಇದ್ದವರಿಗೆ ಯಾವ ರೀತಿ ಸಹಾಯ ಮಾಡುವ ಮಾಡಬೇಕು ಅನ್ನುವಂಥದ್ದನ್ನ ವೀರೇಂದ್ರ ಹೆಗ್ಗಡೆ ಮಾತಾ ಮಾಡ್ತಾ ಬಂದಿರೋದನ್ನ ಸಹಿಸಲಾರದೆ ಇದು ತಪ್ಪು ಅನ್ನುವಂಥ ಭಾವನೆಯಿಂದ ಅವ್ರ ಮೇಲೆ ಕೆಟ್ಟ ಹೆಸರು ತರೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಇನ್ನೇ ತಿಮ್ರೋಟಿ ಮತ್ತು ಭಟ್ಟಣ್ಣವ್ರ ಬಗ್ಗೆ ಹೇಳಬೇಕು ಅಂದ್ರೆ ಅವ್ರ ಭಾಷೆಯಲ್ಲಿ ನಾವು ಮಾತಾಡುವ ಅನಿಸ್ತದೆ. ಇನ್ನೊಂದು, ನಾವು ಪೊಲೀಸ್ ಇಲಾಖೆಗೆ ಅಥವಾ ಸರ್ಕಾರಕ್ಕೆ ಸೇರೊಂದು ಪ್ರಶ್ನೆ ಕೇಳ್ತೇನೆ. ನಾಳೆ ಉದಾಹರಣೆ, ನಾ ಇಲ್ಲಿ ಬಂದು ಡಿ ಸಿ ಆಫೀಸ್ ಸುತ್ತಲೂ ನಾನು ಹತ್ತು ಕಡೆ ಹತ್ತತ್ತು ಹಣ ಹೋಗ್ತಿದೆ ಹೇಳಿ ಮುಸ್ಕಾಕೊಂಡು ಬಂದ್ರೆ ನೀವು ನನ್ನ ಮೇಲೆ ಯಾವುದೇ ಕ್ರಮವನ್ನ ಕೈಗೊಳ್ಳದೆ ನಾನು ತೋರ್ಸಲ್ಲ ಬೆಲೆ ಮೇಲೆ ಅಗಿತೀರಾ ನೀವು? ನಮಗಿದು ಸರಿಯಾದಂತ ಚಿತ್ರಣ ನಮಗೆ ಬೇಕು. ಈಗ ಅವ ತಲೆ ಬಡಿ ಅಂತ ಅಂದ್ಕೊಂಡು ತಲೆ ಬಡಿಯ ತೋರ್ಸದ. ನಾಳೆ ನಾವು ಯಾರಾದ್ರೂ ಒಂದು ತಲೆ ಬಡಿಯನ್ನು ಹಿಡ್ಕೊಂಡು ಬಂದ್ರೆ ನಮ್ಮ ನೀವು ಯಾರೆಸ್ಟ್ ಮಾಡ್ದೆಯ, ನಾ ಹೇಳ್ದಲ್ಲ ಸಮುದ್ರ ಬೆಲೆ ಮೇಲೆ ಅಗಿತೀರಾ? ಈ ಕಾನೂನು ನನಗೆ ಇದಕ್ಕೆ ಉತ್ತರ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಕೊಡ್ಬೇಕು. ಇವತ್ತೊಂದು ಹೆಣ ಅನಾಥ ಯಾರೋ ಆತ್ಮಹತ್ಯೆ ಮಾಡ್ಕೊಂಡಂತ ಜಾಗದಲ್ಲಿ ಒಬ್ಬ ದಾಟ್ ಹೋದ್ರೆ ಅಲ್ಲಿ ಅವ ಆತ್ಮಹತ್ಯೆ ಮಾಡಿದ್ ಗೊತ್ತಾದ್ಮೇಲೆ ಅಲ್ಲಿ ಹೋದವ್ರು ಯಾರು ಹೇಳುವಂಥದ್ದನ್ನ ಪೊಲೀಸರು ಮತ್ತು ಸರ್ಕಾರ ವಿಚಾರಣೆ ಮಾಡಿ ಅವನಿಗೆ ಚಿತ್ರಹಿಂಸೆ ಕೊಟ್ಟು ಕಸ್ಟಡಿಯಲ್ಲಿ ಇಟ್ಕೊಂಡು ಅವನು ವಿಚಾರಣೆ ಮಾಡ್ಕೊಂಡು ಅವನು ನಿಜವಾಗ್ಲೂ ಆರೋಪಿಕ್ಕಿಂತ ಹೆಚ್ಚಿಗೆ ಕಷ್ಟವನ್ನು ಅನುಭವಿಸ್ತಾನೆ. ಆದ್ರೆ ಇವ ಯಾಕೆ ಆರಾಮ್ಸಿರು ಓಡಾಡ್ತಾ ಇದ್ದಾನೆ ಹೇಳುವಂತ ನಮಗೆ ಪೊಲೀಸ್ ಇಲಾಖೆ ಮತ್ತು ಸರ್ಕಾರ ಸತ್ಯ ಪ್ರಾಮಾಣಿಕವಾಗಿ ನಮಗೆ ಅದ್ರ ಬಗ್ಗೆ ಮಾಹಿತಿ ಕೊಡಬೇಕು.
ಎರಡನೇದು, ಅಂತ ಘನ ಕಾರ್ಯ ಮಾಡಿದ ಹೇಳುವಂತ ನಿಟ್ಟಿನಲ್ಲಿ ಅವನನ್ನ ಹೈಲೈಟ್ಸ್ ಮಾಡ್ತಾ ಇರುವಂತ ಸರ್ಕಾರ ಇರ್ಬೋದು ಅಥವಾ ಎಸ್ ಐ ಟಿ ಇರ್ಬೋದು, ಅವನು ಮುಸ್ಕಾಕೊಂಡು ಬರ್ತಾರೆ, ನಾಲ್ಕು ವಕೀಲ ಜೊತೆ ಕಳಿಸ್ತಾರೆ. ನಾಳೆ ನಾವು ಯಾರೋ ಒಂದು ಆರೋಪಿ ಇದ್ದ ಸ್ಥಾನದಲ್ಲಿ ಇದ್ದವನನ್ನ ನೀವು ಅದೇ ರೀತಿ ವಕೀಲ ಜೊತೆ ಬಿಟ್ಕೊಡ್ತೀರೋ ಅಥವಾ ಅವನನ್ನು ಕಸ್ಟಡಿ ತಗೊಂಡು ನಿಮ್ಮ ಪೊಲೀಸ್ ಭಾಷೆಯಲ್ಲಿ ಮಾತಾಡಿ ಅವ್ನು ಏನೇನು ಅನ್ಯಾಯ ಮಾಡಿದ್ದಾನೆ ಅಥವಾ ಅವನೇ ಪ್ರಾಮಾಣಿಕವಾಗಿ ಈ ತಿಮರೋಡಿ ನಾಲೇಕ್ ಏನಿದ್ದಾನೆ, ಮಠಣ್ಣವ್ರು ಏನಿದ್ದಾರೆ, ಅವ್ರದ್ದೆಲ್ಲ ಹಡಬೆ ದುಡ್ಡೆಲ್ಲ ಅವ್ರು ಖರ್ಚು ಮಾಡ್ಕೊಂಡು ಅವರೇ ಹೆಣ ಹೋಗ್ದಿದ್ದಿದ್ರೆ ದಯವಿಟ್ಟು ಇನ್ನೊಮ್ಮೆ ಅವನ ಬೆತ್ತ ಹಾಕಿ ಆ ಹದಿಮೂರು ಜಾಗ ಬೇರೆ ಕಡೆ ತೋರಿಸಿ ಅವ್ರು ಹೋಗ್ತಿದ್ದ ಹಣ ಇದೆ. ಇನ್ನು ಇಂಪಾರ್ಟೆಂಟ್ ಒಂದು ವಿಷಯ ಹೇಳ್ಬೇಕು ಅಂದ್ರೆ, ಈಗ ಯಾರೋ ಒಂದು ಸ್ಟೇಷನ್ ಅಲ್ಲಿ ಮುಚ್ಚಾಕಿದ್ರೆ ಸುಳ್ಳು ಕೇಸು ಅಂತ ಹೇಳ್ಬಹುದು. ಎಸ್ ಐ ಟಿ ಬಂದು ಪಂಚಾಯತ್ ಇನ್ಕ್ವೈರಿ ಮಾಡಿದಾಗ ಎರಡ್ ಸಾವಿರದ ಸಾವಿರದ ಒಂಬೈನೂರ ಎಂಬತ್ತೇಳರಿಂದ ಇಲ್ಲಿ ಮಠ ನಾಲ್ಕುನೂರ ಚಿಲ್ಲರೆ ಹೆಣ, ಅಂದ್ರೆ ಅನಾಥ ಹೆಣ ಇರಬಹುದು, ಸ ನದಿಯಲ್ಲಿ ಬಳದು ಬಂದ ಹೆಣ ಇರಬಹುದು. ಆದ್ರೆ ಪ್ರೇಕ್ಷಣೀಯ ಸ್ಥಳದಲ್ಲಿ ಏನಾಗ್ತದೆ, ಇವತ್ತು ನಮ್ಮಲ್ಲೇ ಬಹಳ ಜನ ಆತ್ಮಹತ್ಯೆ ಮಾಡ್ತಾ ಇದ್ರೆ ಅದು ಹೈಲೈಟ್ಸ್ ಆಗೋದಿಲ್ಲ. ಧರ್ಮಸ್ಥಳ ಅಂದ್ರೆ ಏನಿದೆ, ಕಾಶಿಗೆ ಹೋಗ್ತಿದ್ರು, ಕಾಶಿ ಹತ್ರ ವಯಸ್ಸಾದವ್ರು ಹೋಗ್ತಿದ್ರು, ಕಾಶಿ ಸತ್ರ ಪುಣ್ಯ ಹೇಳೋ ದೃಷ್ಟಿಯಲ್ಲಿ ಹೋಗ್ತಿದ್ರು. ಇವತ್ತು ಲವ್ವರ್ಸ್ ನೇಣು ಹಾಕೊಳ್ತಾ ಇದ್ದಾರೆ. ಇದೆಲ್ಲ ಪೊಲೀಸ್ ಇಲಾಖೆಗೆ ಮಾಧ್ಯಮರಿಗೆ ಗೊತ್ತಿರುವಂತಹ ವಿಷಯ. ಧರ್ಮಸ್ಥಳದಲ್ಲೂ ಕೂಡ ಆ ಮದುವೆ ಮಾಡದೆ ಹೋದಾಗ, ಹೆಣ್ಣು ಗಂಡನ ಮನೆ ಒಪ್ಪದೆ ಹೋದಾಗ ಧರ್ಮಸ್ಥಳಕ್ಕೆ ಆಚೆ ಮಾಡೋದ್ ಕೇಸ್ ಇದೆ, ಅದನ್ನ ಪಂಚನಾಮೆ ಮಾಡಿ ದಾಖಲೆ ಇದೆ, ಪಂಚಾಯತ್ ಅಷ್ಟು ದಾಖಲೆಯನ್ನು ಕೊಟ್ಟಿದ್ದಾರೆ. ಆ ಹೆಣವನ್ನ ಬಿಟ್ಟು ಇವ್ರು ಹೋಗಿದ್ದು ಎರಡ್ನೂರು ಚಿಲ್ಲರೆ ಹೆಣವನ್ನ ತೋರಿಸ್ಕೊಡ್ಲೇಬೇಕು. ಅವನಿಗೆ ನಾಲ್ಕು ಬೆತ್ತ ಹಾಕಿ ಪೊಲೀಸ್ ಭಾಷೆಯಲ್ಲಿ ಇನ್ಕ್ವೈರಿ ಮಾಡ್ರಿ, ಅವ ಸಾಯೋ ತನಕ ಅವ ಎಲ್ಲರೂ ಜೈಲಿಗೆ ಹೋಗ್ತಾರೆ. ಮಟ್ಟಣ್ಣ ಅವರ ಬದ್ಧವಾಸ ನಾಲೇಕ ನಾ ಹೇಳಬಾರದು. ಅವ ನಿನ್ನೆ ಕೇಳಿದೆ ನಾನು ಟಿವಿಲಿ, ನಿನ್ನೆ ನಿನ್ನೆ ರಾತ್ರಿ ನಾನು ಟಿವಿಲಿ ನೋಡಿದ್ದೇನೆ. ಏನ್ ನೋಡಿದ್ದೇನೆ ಕೇಳಿದ್ರೆ, ಅವ್ ಯಾರು ಸಿದ್ದರಾಮಯ್ಯ ಹಳೆ ನಾಲಾಯಕ್ ಸ್ಥಾನದ ಮಾತಾಡಿದ್ದಾನೆ ಒಂದು ಮುಖ್ಯಮಂತ್ರಿ ಮೇಲೆ, ಉಪಮುಖ್ಯಮಂತ್ರಿ ಡಿ ಕೆ ಸಿ ಮೇಲೆ ಏನ್ ಮಾಡಿದ್ದಾನೆ ನೀವು ಮಾಧ್ಯಮದವ್ರು ಕೊಟ್ಟಿದ್ದನ್ನೇ ನಾವು ಟಿವಿಲಿ ನೋಡಿದ್ದೇವೆ. ಗೃಹ ಮಂತ್ರಿ ಬೈತಾನೆ, ಅವನು ಯಾರು ಪ್ರಧಾನಿ ಅಂತಾರೆ. ಹಂಗಾದ್ರೆ ಈ ರೀತಿ ಬೈದಾಗ ಅವನನ್ನ ಸುಮೋಟ ಕೇಸಲ್ಲಿ ಯಾಕೆ ಪೊಲೀಸರು ಒಳಗೆ ಹಾಕ್ತಾ ಇಲ್ಲ? ಈಗ ಅವರು ಬಳಸಿದಂತ ಅವಾಚ್ಯ ಶಬ್ದ ನಾವು ಬಳಸೋದಿಲ್ಲ, ಆದ್ರೆ ಕೆಲವು ಶಬ್ದವನ್ನ ನಾನು ಹೇಳಲೇಬೇಕಾದಂತ ಸಂದರ್ಭ ಕೇಳಿದ್ದೇನೆ. ಆ ಭಾಷೆ ಮಾತಾಡಂತ ವ್ಯಕ್ತಿಗಳು ನಾವಲ್ಲ. ನಮಗ್ ಪರಮ ಪೂಜ್ಯ ಕಾವಂದರು ಇನ್ನೊಬ್ರಿಗೆ ಹೆಲ್ಪ್ ಮಾಡೋದು ಕಲಿಸಿದ್ದಾರೆ ಬಿಟ್ರೆ ಇನ್ನೊಬ್ರಿಗೆ ತೆಗಳುವಂಥದ್ದು ಕಲಿಸಿಲ್ಲ. ಎರಡನೇದಾಗಿ, ಏನೇನೋ ಮೆಸೇಜ್ ಹಾಕಿದಾಗ ನೀವು ಅರೆಸ್ಟ್ ಮಾಡ್ತೀರಿ, ಅವ್ರದ್ದು ಯೂಟ್ಯೂಬ್ ಅಲ್ಲಿ ನೋಡ್ಕೊಂಡು ನನಗೆ ತಲೆ ಹಾಳಾಯ್ತು, ದಯವಿಟ್ಟು ಪೊಲೀಸರು ಬಂದ್ರೆ ತಪ್ಪು ತಿಳ್ಕೊಬೇಡ್ರಿ, ನಾನು ನೋವಲ್ಲಿ ಹೇಳ್ತೀನಿ.
ನಾನು ಮೊಟ್ಟ ಮೊದಲನೇದಾಗಿ ಹೇಳ್ತೀನಿ, ಸೌಜನ್ಯಕ್ಕೆ ನ್ಯಾಯ ಬೇಕು. ಸೌಜನ್ಯಕ್ಕೆ ನ್ಯಾಯ ಬೇಕು ಹೇಳಿ ಇದ್ದವರ ಮನೆ ಕುಟುಂಬವನ್ನ ಹಾಳು ಮಾಡೋದಲ್ಲ. ಸೌಜನ್ಯಕ್ಕೆ ನ್ಯಾಯ ಬೇಕು, ಅದಕ್ಕೆ ನಮ್ಮ ಪರ ನಾವು ಅವ್ರ ಪರವಾಗಿ ನಿಲ್ತೀವಿ, ನ್ಯಾಯದ ಪರವಾಗಿ ನಿಲ್ತೀವಿ. ಆದ್ರೆ ನ್ಯಾಯವನ್ನ ತೋರ್ಸೋದು ಬಿಟ್ಟು ಅನ್ಯಾಯವನ್ನು ಮಾಡ್ತಿದ್ರೆ ಯಾರೂ ಸಹಿಸ್ಕೊಳ್ಳಲ್ಲ. ನಾವು ಇದು ಯಾರು ಈಗ ಇಷ್ಟು ಜನ ಬಂದಿದ್ದಾರೆ ಅಂದ್ರೆ ಯಾರು ಯಾರನ್ನು ಕರೆಸ್ಲಿಲ್ಲ, ಯಾರನ್ನು ಕಳಿಸ್ಲಿಲ್ಲ, ನಾವಾಗಿ ಬಂದಿದ್ದು. ಯಾಕೆಂದ್ರೆ ಈಗ ಎಸ್ ಎಸ್ ಐ ಟಿ ತನಿಖೆ ಮಾಡ್ತದೆ, ಮುಸುಕುದಾರಿನ ಯಾಕೆ ಅವ್ರ ಅಂಡರ್ ತಗೊಳ್ತಾ ಇಲ್ಲ? ಯಾವ್ದೋ ಅನಾಮಿಕ ವ್ಯಕ್ತಿನ ಈಗ ಯಾಕೆ ಎಸ್ ಐ ಟಿ ಅವರು ತನಿಖೆ ತನಿಖೆ ಮಾಡ್ತಿದ್ದಾರೆ? ಸರಿ, ಅವ್ರ ಅಂಡರ್ಗೆ ತಗೊಳ್ದೇನೆ ಯಾಕೆ ವಕೀಲರ ಜೊತೆ ಕಳಿಸ್ಕೊಡ್ತರು? ಅವರನ್ನ ಅವರೆಷ್ಟು ಅವರ ಅಂಡರ್ಗೆ ತಗೊಳ್ಬೇಕಲ್ಲ ತನಿಖೆ ಆಗುವಾಗ. ಸರಿ, ಒಬ್ಬ ವ್ಯಕ್ತಿ ನೂರು ಹೆಣನ ಹುಗುದೆ ಹೇಳಾದ್ರೆ ಈಗ ಈಗ ನಾವೆಲ್ಲರೂ, ನೀವು ನಾವು ಈಗ ಮಾಧ್ಯಮದವ್ರ ಸಮೇತ ನೋಡ್ತಾ ಇದ್ದೀರಿ, ಹತ್ತು ಫೂಟ್ ಅಗಲ ಆ ಎಂಟು ಫೂಟ್ ಆಳ ಒಂದು ಗುಂಡಿಯನ್ನ ಒಬ್ಬರೇ ತೋಡ್ಲಿಕ್ಕೆ ಸಾಧ್ಯ ಇದೆಯಾ? ಆ ಎಸ್ ಐ ಟಿ ಅವರು ಆ ಭೀಮಾ ಹೇಳಿ ಬಂದಿದ್ದಾನಲ್ಲ, ಅವನ ಹತ್ರ ಒಂದ್ ದಿವಸ ತೋರಿಸಿ, ನಮಗ್ ಲೈವ್ ತೋರಿಸಿ, ಎಷ್ಟು ಹೊತ್ತಿಗೆ ಅವನು ಒಂದು ಗುಂಡಿ ತೋಡ್ತಾನೆ ಅನ್ನೋದು. ನೂರ್ ಹೆಣನ ಮುಚ್ಚುವಾಗ ಅಲ್ಲಿ ಊರಲ್ಲಿ ಯಾರು ಇಲ್ಲ ಆಗಿದ್ರ? ಯಾರು ಇಲ್ಲ ಆಗಿದ್ರ ಊರಲ್ಲಿ? ಊರ್ ಖಾಲಿ ಮಾಡಿ ನೂರ್ ಹೆಣನ ಹೋಗಿದ್ರ? ಇವನಿಗೆ ಕಳಿಸ್ಕೊಟ್ರ? ಆಯ್ತು, ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗತ್ತೆ ಅನ್ಯಾಯ ಆಗತ್ತೆ ಅಂತ ಹೇಳ್ತಾರಲ್ಲ, ಈ ಧರ್ಮಸ್ಥಳದಲ್ಲಿ ಯಾರು ಹೆಣ್ಮಕ್ಳು ಹೆಂಗಸರು ವಾಸ್ತವವಿಲ್ವಾ? ನಮ್ಮ ಯೋಜನೆಯಲ್ಲಿ ಲಕ್ಷಾಂತರ ಜನ ಹೆಣ್ಣು ಮಕ್ಕಳು ಕೆಲಸ ಮಾಡ್ತಾ ಇದ್ದಾರೆ. ಯಾರಿಗಾದ್ರೂ ಒಬ್ರಿಗೆ ಅನ್ಯಾಯ ಆಗಿದೆ ಅಂತ ತೋರಿಸ್ಲಿ ನೋಡುವ, ವೀರೇಂದ್ರ ಹೆಗ್ಗಡೆಯವರಿಂದ ಅಥವಾ ನಮ್ಮ ಪೂಜ್ಯರಿಂದ ಅಥವಾ ಧರ್ಮಸ್ಥಳದಿಂದ. ಹೆಣ್ಮಕ್ಳೇ ಸಾವಿರಾರು ಜನ ಕೆಲಸ ಮಾಡ್ತಿದ್ದಾರಲ್ಲ. ಹ ಅನ್ಯಾಯ ಇದ್ರ ಸೌಜನ್ಯ ಕೊಂದಕ್ಕೆ ಅನ್ಯಾಯ ಆಗತ್ತಾ? ಫಸ್ಟ್ ನಮ್ಮ ಪೂಜ್ಯರು ತನಿಖೆ ಮಾಡಿ ಅಂತ ಗೌರ್ಮೆಂಟಿಗೆ ಹೇಳಿದವರು ನಮ್ಮ ಪೂಜ್ಯರು, ಬೇರೆಯವರಲ್ಲ. ಯಾಕೆ ಯಾವಾಗ ಗೊತ್ತಾಗ್ಲಿಲ್ವಾ? ಯಾರಿಗೂ ಗೊತ್ತಾಗ್ಲಿಲ್ವಾ ಇದು ವಿಷಯ? ಯಾಕೆ ಇಷ್ಟೆಲ್ಲ ಧರ್ಮಸ್ಥಳನ ಗೌರ್ಮೆಂಟಿಗೆ ವಹಿಸ್ಕೊಡ್ಬೇಕು ಹೇಳ? ಧರ್ಮಸ್ಥಳದಿಂದ ಏನ್ ತೊಂದರೆ ಆಗಿದೆ? ಅಥವಾ ಗೌರ್ಮೆಂಟ್ ಅಲ್ಲಿ ಇರುವಂತ ದೇವಸ್ಥಾನ ಎಷ್ಟು ಜನಗಳಿಗೆ ಉಪಯೋಗ ಆಗಿದೆ? ಹತ್ತು ಲಕ್ಷ ಐದ್ ಲಕ್ಷ ಜನ ಊಟ ಮಾಡ್ತಾ ಇದ್ದಾರಲ್ಲ ದಿವಸಕ್ಕೆ, ಯಾವ ದೇವಸ್ಥಾನದ ವತಿಯಿಂದ ಗೌರ್ಮೆಂಟ್ ಮಾಡ್ತಾ ಇದೆ ಅನ್ನೋದನ್ನ ತೋರಿಸಿ.
ಹಾಗಾಗಿ ಧರ್ಮಸ್ಥಳದ ವಿರುದ್ಧ ನಡೀತಾ ಇರತಕ್ಕಂಥ ಈ ಸಂಚಿನ ವಿರುದ್ಧ ಈಗಾಗಲೇ ತಿಮ್ಮರೋಡಿ, ಇನ್ನೊಬ್ರು ಗಿರೀಶ್ ಮಟ್ಟಣ್ಣವರ್, ಸಮೀರ್, ಇವರೇನು ಇವರನ್ನ ಕೂಡಲೇ ಮಂಪರು ಪರೀಕ್ಷೆ ಮಾಡಿದರೆ ಇದು ಹಿಂದಿರತಕ್ಕಂಥ ಎಲ್ಲ ಕುತಂತ್ರಗಳು ಸಿಗ್ತವೆ. ಹಾಗಾಗಿ ಈ ಷಡ್ಯಂತ್ರಕ್ಕೆ ಯಾವತ್ತೂ ಕೂಡ ನಾವು ಅವಕಾಶ ಕೊಡದೆ ಇಡೀ ಮಂಜುನಾಥ ಸ್ವಾಮಿಯ ಭಕ್ತರಾಗಿರ್ತಕ್ಕಂಥ ನಾವೆಲ್ಲರೂ ಕೂಡ ಒಂದಾಗಿ ಇದರ ವಿರುದ್ಧ ಹೋರಾಟ ಮಾಡತಕ್ಕಂಥದ್ದು ಬಹಳ ಅವಶ್ಯಕತೆ ಇದೆ. ಹಾಗಾಗಿ ನಾವೆಲ್ಲ ಸೇರಿ ನಮ್ಮ ಪುಣ್ಯಕ್ಷೇತ್ರವನ್ನ, ಶ್ರೀ ಕ್ಷೇತ್ರ ಧರ್ಮಸ್ಥಳವನ್ನ ರಕ್ಷಣೆ ಮಾಡುವುದ್ರ ಜೊತೆಗೆ ಪೂಜ್ಯರ ಸೇವೆಯನ್ನ ಮುಂದುವರಿಸಲಿಕ್ಕೆ ನಾವು ಅವರಿಗೆಲ್ಲ ರೀತಿಯಿಂದ ಇಡೀ ರಾಜ್ಯಾದ್ಯಂತ ದೇಶದಂತ ನಾವು ಅವರನ್ನ ಅವರ ಜೊತೆಯಲ್ಲಿ ನಾವು ಇರ್ಬೇಕಂತಕ್ಕಂಥದ್ದು ಕೂಡ ಹೇಳ್ತಾ ನನ್ನ ಎರಡು ಮಾತಿಗೆ ವಿರಾಮವನ್ನು ಕೊಡ್ತೇನೆ.
ಪೂರ್ವ ಪೂಜ್ಯರಾದ ವೀರೇಂದ್ರ ಹೆಗ್ಗಡೆ ಅವರು ಹೇಳಿದ್ದಾರೆ, ಯಾರೇ ತಪ್ಪು ಮಾಡ್ಲಿ ಅದಕ್ಕೆ ಶಿಕ್ಷೆ ಆಗ್ಲೇಬೇಕು ಅಂತ. ಯಾಕಂದ್ರೆ ಅವ್ರು ಯಾವತ್ತೂ ನ್ಯಾಯಸ್ಥಾನದಲ್ಲಿ ನಿಂತಂತವ್ರು, ಇಡೀ ಧರ್ಮಸ್ಥಳ ನ್ಯಾಯಸ್ಥಾನದಲ್ಲಿ ನಿಂತಂತದ್ದು. ಅಣ್ಣಪ್ಪ ಸ್ವಾಮಿ ಹತ್ರ ನಾವೆಲ್ಲರೂ ಹೋಗುದು ನ್ಯಾಯಕ್ಕಾಗಿ ಹೋಗುವಂತದ್ದು, ಇದು ನಾವು ನೋಡ್ಕೊಂತ ಬಂದಂತದ್ದು. ಅಂತದ್ರಲ್ಲಿ ಈ ರೀತಿ ಏಕಾಏಕಿ ನಮ್ಮ ಒಂದು ಸೂಕ್ಷ್ಮತೆಗೆ, ನಮ್ಮ ಧರ್ಮದ ಸೂಕ್ಷ್ಮತೆ ಬಗ್ಗೆ ಮಾತಾಡ್ತಾರಲ್ಲ, ಇದು ಯಾವ ನ್ಯಾಯ ಯಾವ ರೀತಿ ಇಲ್ಲಿ ನಡೀತಾ ಇದೆ, ತನಿಖೆ ಆಗ್ಲಿ, ಎಲ್ಲ ರೀತಿ ತನಿಖೆ ಆಗ್ಲಿ, ನಾವು ಎಲ್ಲರೂ ನ್ಯಾಯಕ್ಕಾಗಿ ತಲೆಬಾಗೋಣ. ಆದ್ರೆ ಪೂಜ್ಯರೇ ಹೇಳಿದ್ದಾರೆ, ನಮ್ಮ ನಮ್ಗೆಲ್ಲರಿಗೂ ಪೂಜ್ಯರ ಮೇಲೆ ವಿಶ್ವಾಸ ಇದೆ. ನ್ಯಾಯ ಸ್ಥಾನ ಅಲ್ಲಿ ಕೊಟ್ಟಂತದ್ದು ಧರ್ಮಸ್ಥಳದಲ್ಲಿ ನ್ಯಾಯ ಕೊಟ್ಟೇ ಕೊಡ್ತಾರೆ, ಅನ್ಯಾಯದ ವಿರುದ್ಧ ಅವ್ರು ಇದ್ದೇ ಇರ್ತಾರೆ. ಅವರು ನಮ್ ನಮ್ಗೆ ವಿಶ್ವಾಸ ಇದೆ, ಅವರಿಂದ ಯಾವುದೇ ತರದ ಅನ್ಯಾಯ ಆಗ್ಲಿಲ್ಲ ಅಂತ. ಆದ್ರೆ ಅದು ಬಿಟ್ಕೊಂಡು ಈಗ ಅದೇ ನಮ್ಮ ಉಪೇಂದ್ರ ಪೈ ಅವ್ರು ಹೇಳಿದ್ರು, ಗಿರೀಶ್ ಮಟ್ಟಣ್ಣವ್ರ ಹೆಸರು ಹೇಳಿದ್ರಲ್ಲ, ಇದೇ ಗಿರೀಶ್ ಮಟ್ಟಣ್ಣವರೆಲ್ಲ ಬಾಂಬ್ ಬಿಟ್ಟಿದ್ದು, ಇದೇ ಗಿರೀಶ್ ಮಟ್ಟಣ್ಣವರು ವಿಧಾನಸೌಧಕ್ಕೆ ಬಾಂಬ್ ಬಿಟ್ಟಿದ್ದು. ಅವನ್ ಯಾರು ನಮ್ಗೆ ಹೇಳೋದಕ್ಕೆ? ಹ ನಾನ್ ನೈತಿಕತೆನೇ ಇಲ್ಲ, ನೈತಿಕತೆನೇ ಇಲ್ಲ. ಈ ಉಸಿ ಬಾಂಬ್ ಬಿಟ್ಟು ಏನೇನೋ ಕಥೆ ಮಾಡ್ಕೊಂಡಿದ್ದ ಅವನು, ಅವನ ಜೀವನನೇ ಯಾವ ರೀತಿ ಹೋಗಿದೆ ಅಂತ ನಾವೆಲ್ಲ ನೋಡ್ದಂಥದ್ದು. ಅಂಥವ್ರೆಲ್ಲ ಇದ್ರ ಬಗ್ಗೆ ಮಾತಾಡ್ತಾರೆ ಅಂದ್ರೆ ಇದು ಯಾವ ನ್ಯಾಯ? ಹಾಗಾಗಿ ನಾವು ನಾವೆಲ್ಲರೂ ಸೇರಿ ಒಗ್ಗಟ್ಟಿಂದ ನಮ್ಮ ಶ್ರದ್ಧಾ ಕೇಂದ್ರನ ಕಾಪಾಡಬೇಕು. ಶ್ರದ್ಧಾ ಕೇಂದ್ರ ಕಾಪಾಡುವಂತ ಅನಿವಾರ್ಯತೆ ಇದೆ. ಮಂಜುನಾಥೇಶ್ವರ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಏನು ನ್ಯಾಯ ಇದೆ ಅದಕ್ಕೆ ನ್ಯಾಯ ದೊರಕಿಸಿ ಕೊಟ್ಟೇ ಕೊಡ್ತಾರೆ. ಆ ವಿಶ್ವಾಸ ಪೂಜ್ಯರು ಇಟ್ಕೊಂಡಿದ್ದಾರೆ, ನಾವೆಲ್ಲರೂ ಇಟ್ಕೊಂಡಿದೀವಿ. ನಾವು ಪೂಜ್ಯರ ಜೊತೆಗಿದ್ದೀವಿ, ಪೂಜ್ಯರ ಹಿಂದಿದ್ದೀವಿ. ಮತ್ತೆ ವಿಶೇಷವಾಗಿ ಧರ್ಮಸ್ಥಳ ಸಂಘಟನೆಯವರು ಇವತ್ತು ಕರೆದಕ್ಕೆ ನಾನು ಬಹಳ ಅಭಿಮಾನದಿಂದ ಬಂದಿದ್ದೇನೆ. ಯಾಕಂದ್ರೆ ಇಡೀ ಧರ್ಮಸ್ಥಳ ಸಂಘಟನೆ ಬಹಳ ಯಾವಾಗೂ ನ್ಯಾಯದ ಪರವಾಗಿದ್ದಂಥದ್ದು. ಹಾಗಾಗಿ ಅಭಿಮಾನದಿಂದ ಬಂದಿದ್ದೀನಿ. ನಿಮ್ಮೆಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದ ಹೇಳ್ತಾ, ನಾವು ನ್ಯಾಯಕ್ಕಾಗಿ ಹೋರಾಟ ಮಾಡೋಣ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಆ ಹೋರಾಟದ ದಿಕ್ಕನ್ನ ಬದಲಾಯಿಸಿ ಇವತ್ತು ಕ್ಷೇತ್ರವನ್ನ ಮುಳುಗಿಸಬೇಕು ಅಂತಕ್ಕಂಥ ಸ್ವಾರ್ಥತೆಯಿಂದ ಮತ್ತು ಕೆಲ ಯೂಟ್ಯೂಬರ್ಸ್ಗಳು ಹುಟ್ಟುಕೊಂಡು ಕೆಲವು ತಮ್ಮ ಸ್ವಾರ್ಥತೆಯನ್ನ ಬಳಸಿಕೊಂಡು ತಾವು ಬದುಕಲಿಕ್ಕಾಗಿ ದಾರಿಯನ್ನು ಹುಡುಕ್ಲಿಕ್ಕೆ ಯೂಟ್ಯೂಬ್ ಗಳನ್ನ ರಚಿಸಿಕೊಂಡು ಆ ಒಂದು ಹೆಸರಿನಲ್ಲಿ ಧರ್ಮಸ್ಥಳ ಅಂತಕ್ಕಂಥ ಹೆಸರನ್ನ ತಗೊಂಡು ಇವತ್ತು ಬದುಕ್ತಕ್ಕಂತ ಒಂದು ಪರಿಸ್ಥಿತಿಯನ್ನ ಕೂಡ ನಾವು ನೋಡ್ತಾ ಇದ್ದೇವೆ. ಇದೆಲ್ಲವೂ ಕೂಡ ನಿಲ್ಲಬೇಕಾಗಿದೆ. ಯಾಕೆ ಅಂತಂದ್ರೆ ಒಂದು ಕ್ಷೇತ್ರದ ಬಗ್ಗೆ ಮತ್ತು ಒಬ್ಬ ವ್ಯಕ್ತಿಯ ಬಗ್ಗೆ ಅಪವಾದವನ್ನ ಮಾಡ್ಬೇಕಿದ್ರೆ ನಮ್ಮಲ್ಲಿ ಸಾಕ್ಷಿ ಆಧಾರಗಳು ಇರಲೇಬೇಕಾಗುತ್ತೆ. ಹಾಗಾಗಿ ಆ ಸರಿಯಾದ ಸಾಕ್ಷಿ ಆಧಾರಗಳು ಇಲ್ಲದೆ ಒಂದು ನಾವು ಅಪವಾದವನ್ನ ಹಾಕ್ತಕ್ಕಂಥದ್ದು ಮಹಾ ದೊಡ್ಡ ಅಪರಾಧ. ಇಂಥವ್ರಿಗೆಲ್ರಿಗೂ ಕೂಡ ಸರಿಯಾದ ಶಿಕ್ಷೆ ಆಗ್ಲೇಬೇಕು. ಮತ್ತೆ ಶ್ರೀ ಕ್ಷೇತ್ರ ಏನಿದೆ ಧರ್ಮಸ್ಥಳ, ಬಹಳ ದೊಡ್ಡ ಮಟ್ಟದಲ್ಲಿ ನಾವು ಇಡೀ ಇಡೀ ವಿಶ್ವವಿಖ್ಯಾತಿ ಹೊಂದಿರತಕ್ಕಂತಹ ಸ್ಥಳ.
ಧಾರ್ಮಿಕ ನಂಬಿಕೆಯುಳ್ಳ ಪುಣ್ಯಕ್ಷೇತ್ರದ ಮೇಲೆ ಶ್ರೀ ಗಿರೀಶ್ ಮಟ್ಟಣ್ಣನವರ್, ಮಹೇಶ್ ಶೆಟ್ಟಿ ತಿಮರೋಡಿ, ಸಂತೋಷ್ ಶೆಟ್ಟಿ, ಜಯಂತ್ ಡಿ ಮತ್ತು ಅವನ ಸಹಚರರು ಸೇರಿಕೊಂಡು ಮಂಜುನಾಥ್ ಸ್ವಾಮಿಯ ಶ್ರೀ ಮಂಜುನಾಥ ಸ್ವಾಮಿ ದೇವಾಲಯ ಹಾಗೂ ಪೂಜನೀಯ ಶ್ರೀ ಡಿ ವೀರೇಂದ್ರ ಹೆಗ್ಗಡೆ ಇವರ ಕಳಂಕ ಇವರಿಗೆ ಕಳಂಕ ತರುವಂತಹ ಕೀಳು ಮಟ್ಟದ ಭಾಷೆಯಲ್ಲಿ ವಿಡಿಯೋಗಳ ತುಣುಕುಗಳನ್ನು ತಯಾರಿಸಿ ಅದನ್ನು ಸಮೂಹ ಮಾಧ್ಯಮದಲ್ಲಿ ಹರ ಹರಿಬಿಡುತ್ತಿದ್ದಾರೆ. ಇವರೆಲ್ಲರೂ ಸೇರಿಕೊಂಡು ಧರ್ಮಸ್ಥಳ ದೇವಾಲಯವನ್ನೇ ಗುರಿಯಾಗಿಸಿಕೊಂಡು ನಿರಂತರ ಸುಳ್ಳು ಅಪಪ್ರಚಾರಗಳನ್ನು ಮಾಡು ಮಾಡುತ್ತಿರುವುದರಿಂದ ಜನರ ಧಾರ್ಮಿಕ ಭಾವನೆಗಳಿಗೆ ನಿರಂತರವಾಗಿ ಧಕ್ಕೆಯುಂಟಾಗುತ್ತಿದೆ.
ಮತ್ತು ಮೇಲೆ ತಿಳಿಸಿದ ವ್ಯಕ್ತಿಗಳು ಮಾಡುತ್ತಿರುವ ಆರೋಪಗಳು ಸುಳ್ಳು ಎಂದು ನಮಗೆ ಸ್ಪಷ್ಟವಾಗಿ ತಿಳಿದಿದೆ. ಅಲ್ಲದೆ ಅವರ ಸುಳ್ಳು ಆರೋಪಗಳಿಂದ ಧರ್ಮಸ್ಥಳದ ಭಕ್ತರಾದ ನಮಗೆ ಸಮಾಜದ ಸಮಾಜದಲ್ಲಿ ಕೀಳಾಗಿ ಬಿಂಬಿಸುತ್ತಿರುವುದು ಸಹಿಸಲಸಾಧ್ಯವಾಗಿದೆ. ಸಾಮಾಜಿಕ ಮಾಧ್ಯಮಗಳಲ್ಲಿ ಸುಳ್ಳು ಸುದ್ದಿ ಹಬ್ಬಿಸಿ ಸಮಾಜವನ್ನು ಒಡೆಯುವ ಕೆಲಸವನ್ನು ಮಾಡುತ್ತಿರುವುದಲ್ಲದೆ ಸಮಾಜ ಬಾಂಧವರಲ್ಲಿ ಭಿನ್ನಾಭಿಪ್ರಾಯಗಳನ್ನು ಹುಟ್ಟುಹಾಕುತ್ತಿದ್ದಾರೆ.
ಸಭೆಯಲ್ಲಿ ಜಿಲ್ಲೆಯ ಗಣ್ಯ ಗಣ್ಯರಾದ ಯೋಗಾನಂದ್ ಗಾಂಧಿ, ಜನಜಾಗೃತಿ ವೇದಿಕೆಯ ಸದಸ್ಯರು, ವಾಸುದೇವ್ ನಾಯಕ್ ಜಿಲ್ಲಾ ಜನಜಾಗೃತಿಯ ಉಪಾಧ್ಯಕ್ಷರು, ರಾಜು ಮಾಸ್ತಿಹಳ್ಳ ಕರ್ನಾಟಕ ರಕ್ಷಣಾ ವೇದಿಕೆ, ಸಂಪತ್ ಕುಮಾರ್ ಶೆಟ್ಟಿ ಸಾಮಾಜಿಕ ಹೋರಾಟಗಾರರು, ಹೇಮಂತ್ ಕುಮಾರ್ ಗಾಂವ್ಕರ್ ಸಾಮಾಜಿಕ ಹೋರಾಟಗಾರರು, ಎಂಜಿ ಭಟ್ ಪುರಸಭೆಯ ಸದಸ್ಯ ಪ್ರೊಫೆಸರ್ ಹಾಗೂ ಸಾಮಾಜಿಕ ಹೋರಾಟಗಾರರು, ಸೂರಜ್ ನಾಯ್ಕ್ ಸೋನಿ ಮುಖಂಡರು,
ಇದರಿಂದ ಮುಂದೆ ಸಮಾಜದಲ್ಲಿ ಉದ್ವಿಗ್ನತೆ ಮತ್ತು ಶಾಂತಿ ಭಂಗ ಮಾಡುವ ಸಂಭವವಿರುತ್ತದೆ. ಅನಾಮ ಅನಾಮಿಕ ವ್ಯಕ್ತಿಯು ನೀಡಿದ ದೂರಿನ ಆಧಾರದಲ್ಲಿ ಕರ್ನಾಟಕದ ಘನ ಸರ್ಕಾರವು ವಿಶೇಷ ತನಿಖಾ ತಂಡವನ್ನು ರಚಿಸಿದ್ದು, ಅದರ ಮೂಲಕ ಈ ದೂರನ್ನು ಎಲ್ಲ ಆಯಾಮಗಳಲ್ಲಿ ತನಿಖೆ ನಡೆಸುತ್ತಿರುವುದನ್ನು ಕ್ಷೇತ್ರದ ಭಕ್ತವೃಂದ ಭಕ್ತವೃಂದದವರಾದ ನಾವೆಲ್ಲರೂ ಗೌರವದಿಂದ ಸ್ವಾಗತಿಸುತ್ತಿದ್ದೇವೆ. ಸದರಿ ನಡೆಯುತ್ತಿರುವ ತನಿಖೆ ಅರ್ಥಪೂರ್ಣವಾಗಿ ಕೊನೆಗೊಳ್ಳಬೇಕಾಗಿದೆ. ಅನಾಮಿಕ ದೂರವನ್ನು ದೂರುದಾರರನ್ನು ಬಳಸಿಕೊಂಡು ಸಂತೋಷ್ ಶೆಟ್ಟಿ, ಗಿರೀಶ್ ಮಟ್ಟಣ್ಣನವರ್, ಮಹೇಶ್ ಶೆಟ್ಟಿ ತಿಮರೋಡಿ, ಜಯಂತ್ ಟಿ ಇವರ ಹಿನ್ನೆಲೆ, ಇವರು ಆಗುವ ಇವರಿಗಾಗುವ ಲಾಭಗಳು, ಇವರಿಗೆ ಸುಳ್ಳು ಆರೋಪ ಮಾಡಲು ಯಾರು ಪ್ರಚೋದನೆ ಮಾಡುತ್ತಿದ್ದಾರೆ ಮತ್ತು ಸದರಿಯವರ ಬ್ಯಾಂಕ್ ಖಾತೆಗಳನ್ನು ತನಿಖೆಗೊಳಿಸಬೇಕು ತನಿಖೆಗೊಳಪಡಿಸಬೇಕು.
ಕುಮಟಾ ಹೊನ್ನಾವರ ಕ್ಷೇತ್ರ, ಗಣೇಶ್ ಅಂಬಿಕಾ ಮುಖಂಡರು ಹಾಗೂ ಹಾಲಿ ಸದಸ್ಯರು ಮಿರ್ಜಾನ್, ಭಾಸ್ಕರ್ ಗಾಂವ್ಕರ್ ಅರ್ಬನ್ ಬ್ಯಾಂಕ್ ಅಧ್ಯಕ್ಷರು, ರಾಜೇಶ್ ನಾಯಕ್ ಗಣ್ಯರು, ಉಮೇಶ್ ನಾಯಕ್ ಜನಜಾಗೃತಿಯ ಸದಸ್ಯರು ಹಾಗೂ ವಕೀಲರು, ವಾಸುದೇವ ಗುಣಗ ಪತ್ರಕರ್ತರು ಹಾಗೂ ಜನಜಾಗೃತಿ ವೇದಿಕೆಯ ಸದಸ್ಯರು, ಹನುಮಂತ ಗೌಡ ವೈದ್ಯರು ಹಾಗೂ ಜನಜಾಗೃತಿ ವೇದಿಕೆಯ ಸದಸ್ಯರು, ಮಹೇಶ್ ನಾಯಕ್ ಅಧ್ಯಕ್ಷರು ಜಿಲ್ಲಾ ಜನಜಾಗೃತಿ ವೇದಿಕೆ ಹಾಗೂ
ಅದಲ್ಲದೆ ಸಾಮಾಜಿಕ ಮಾಧ್ಯಮದಲ್ಲಿ ತಮ್ಮ ಹತ್ತಿರ ಅಂದರೆ ಮೊಬೈಲ್ನಲ್ಲಿ ಸಾಕ್ಷ್ಯಾಧಾರಗಳು ಇವೆ ಅಂತ ಘಂಟಾಘೋಷವಾಗಿ ಸಾರುತ್ತಿರುವ ಜಯಂತ್ ಟಿ, ಸಂತೋಷ್ ಶೆಟ್ಟಿ, ಗಿರೀಶ್ ಮಟ್ಟಣ್ಣನವರ್, ಮಹೇಶ್ ಶೆಟ್ಟಿ ತಿಮರೋಡಿ ಇವರ ಮೊಬೈಲ್ಗಳನ್ನು, ಇವರ ಮನೆ ಹಾಗೂ ಕಚೇರಿಗಳನ್ನು ತನಿಖೆ ಮಾಡಬೇಕು ಹಾಗೂ ಸತ್ಯಾಂಶವನ್ನು ಬಯಲಿಗೆ ಎಳೆಯಲು ಈಗಿರುವ ತನಿಖಾ ತಂಡದಿಂದ ಎಸ್ I T ಅಥವಾ ಇನ್ನೊಂದು ತನಿಖಾ ತಂಡವನ್ನು ರಚಿಸಿ ತನಿಖೆಯನ್ನು ಕೈಗೊಳ್ಳಬೇಕೆಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತಿದ್ದೇವೆ.
ಎಂಆರ್ ನಾಯಕ್ ಜನಜಾಗೃತಿ ವೇದಿಕೆಯ ಸದಸ್ಯರು, ಶ್ರೀಕೃಷ್ಣ ಕಾಮತ್ ಜನಜಾಗೃತಿ ವೇದಿಕೆಯ ಸದಸ್ಯರು, ಶ್ರೀ ಗಂಗಾಧರ್ ಭಟ್ ಜನಜಾಗೃತಿ ವೇದಿಕೆಯ ಸದಸ್ಯರು, ರುಕ್ಮಿಣಿ ನಾಯಕ್ ನಗರಸಭೆಯ ಸದಸ್ಯರು,
ನಮ್ಮ ಪೂರ್ವಜರ ಕಾಲದಿಂದಲೂ ಆರಾಧಿಸಿಕೊಂಡು ಬಂದಿರುವ ಮಂಜುನಾಥ್ ಸ್ವಾಮಿ ಹಾಗೂ ಪೂಜ್ಯ doctor Dhirendra D Veerendra Heggade ಅವರ ಬಗ್ಗೆ ಅಪಪ್ರಚಾರ ಮಾಡುತ್ತಾ ಸಾಮಾಜಿಕ ಮಾಧ್ಯಮಗಳಲ್ಲಿ ಸುಳ್ಳು ಸುದ್ದಿ ಹರಿಬಿಡುತ್ತಿರುವುದರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಂಡು ಈ ರೀತಿ ಸುಳ್ಳು ಸುದ್ದಿಗಳು ಸಮೂಹ ಮಾಧ್ಯಮಗಳಲ್ಲಿ ಇನ್ನು ಮುಂದೆ ಪ್ರಸಾರವಾಗದಂತೆ ಕ್ರಮ ಕೈಗೊಳ್ಳಬೇಕೆಂದು ಮಾಡಿಕೊಂಡ ದೂರು.
Satish chief man chief municipality engineer Shri Ramesh Nayak retired police ಅಧಿಕಾರಿಗಳು ಸೇರಿದಂತೆ ಅನೇಕ ಗಣ್ಯರು ಈ ಜನ ಆಗ್ರಹ ಸಭೆಯಲ್ಲಿ ಭಾಗವಹಿಸಿದರು. ಅಲ್ಲದೆ ಜಿಲ್ಲೆಯ ಸುಮಾರು ಎಂಟುನೂರಕ್ಕೂ ಹೆಚ್ಚು ಭಕ್ತಾದಿಗಳು ಈ ಸಭೆಯಲ್ಲಿ ಉಪಸ್ಥಿತರಿದ್ದು ಕ್ಷೇತ್ರದ ಅಭಿಮಾನವನ್ನ ತೋರ್ಪಡಿಸಿದ್ದಲ್ಲದೆ ಕ್ಷೇತ್ರದ ವಿರುದ್ಧ ನಡೆಯುತ್ತಿರುವ ಒಳಸಂಚನ್ನ ಹಾಗೂ ಒಳಸಂಚು ಮಾಡುತ್ತಿರುವವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಆಗ್ರಹ ನೀಡಿದರು.
ವಂದನೆಗಳೊಂದಿಗೆ.